NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಅಧ್ಯಾಯ 21 ಚೋಳರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಈ ಪಾಠದ ಮೇಲೆ ಗರಿಷ್ಠ ಬಹು ಆಯ್ಕೆ ಪ್ರಶ್ನೆ ಚರ್ಚೆ ಮಾಡ್ತಾ ಇದ್ವಿ. ಭಾಗ 2ಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ದ್ವಾರಸಮುದ್ರದ ಹೊಯ್ಸಳರಿಗೆ ಸಂಬಂಧಪಟ್ಟಂತ ಒಂದು 21 ಬಹು ಆಯ್ಕೆ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಬಹುತೇಕ ಯಾವ ಕಲಿಕಾಂಶವನ್ನು ಬಿಡದೆ ಪ್ರತಿಯೊಂದು ಅಂಶವನ್ನು ಕವರ್ ಮಾಡಿ ಗರಿಷ್ಠ 21 ಬಹು ಆಯ್ಕೆ ಪ್ರಶ್ನೆ ರಚನೆ ಮಾಡಿದ್ವಿ. ಒಂದೊಂದೇ ಪ್ರಶ್ನೆ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಹೊಯ್ಸಳ ಮನೆತನದ ಸ್ಥಾಪಕ ಯಾರು ಅಂತ ಕೇಳಿದಾರ. ನಳ, ಸಳ, ಸುದತ್ತ, ಬಲ್ಲಾಳ. ಸರಿ ಉತ್ತರ ಯಾವ್ದಂದ್ರ ಆಪ್ಷನ್ 2 ಸಳ ಸರಿಯಾದ ಉತ್ತರ. ನೆಕ್ಸ್ಟ್, ಹೊಯ್ಸಳ ಮನೆತನದ ಸ್ಥಾಪನೆಗೆ ಕಾರಣನಾದ ಜೈನ ಮುನಿ ಯಾರು? ಯಾರು? ಸರಿ ಉತ್ತರ ಸುದತ್ತ ಮುನಿಗಳು. ಸುದತ್ತ ಮುನಿಗಳ ಆದೇಶದ ಮೇರೆಗೆ ಸಳ ಏನ್ ಮಾಡ್ತಾನ, ಹುಲಿಯನ್ನ ಕೊಲ್ತಾನ. ತದನಂತರ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾನೆ. ಹಾಗಾಗಿ ಸುದತ್ತ ಮುನಿಗಳು, ಆಪ್ಷನ್ 4 ಸುದತ್ತ ಮುನಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಹೊಯ್ಸಳ ಸಂತತಿಯ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದಾರ. ನೃಪಕಾಮ, ಸಳ, ವಿಷ್ಣುವರ್ಧನ, ಬಲ್ಲಾಳ. ಸರಿ ಉತ್ತರ ಯಾವ್ದಂದ್ರ ವಿಷ್ಣುವರ್ಧನ, ರಾಜ ವಿಷ್ಣುವರ್ಧನ ಹೊಯ್ಸಳ ಸಂತತಿಯ ಪ್ರಸಿದ್ಧ ದೊರೆ. Option 3 is the right answer. Hoysala ವಿಷ್ಣುವರ್ಧನನು ಚೋಳರಿಂದ ಗಂಗವಾಡಿಯನ್ನು ಗೆದ್ದು ಪಡೆದ ಬಿರುದು ಯಾವುದು ಅಂತ ಕೇಳಿದಾರ. ಗಂಗರಿಂದ ಗಂಗವಾಡಿಯನ್ನು ಗೆದ್ದು ತಲಕಾಡುಗೊಂಡ ಅಂತೇಳಿ ಬಿರುದು ಕೊಡ್ತಾನ. ತಲಕಾಡುಗೊಂಡ ಅಂತೇಳಿ ಬಿರುದು ಪಡಿತಾನ. ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. ಇನ್ನು ಐದನೇ ಪ್ರಶ್ನೆ, ಹೊಯ್ಸಳ ವಿಷ್ಣುವರ್ಧನನು ಗಂಗವಾಡಿಯನ್ನು ಗೆದ್ದ ವಿಜಯದ ನೆನಪಿಗಾಗಿ ತಲಕಾಡಿನಲ್ಲಿ ಕಟ್ಟಿಸಿದ ದೇವಾಲಯಗಳು. ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ ಮತ್ತು ಬೇಲೂರಿನ ಚೆನ್ನಕೇಶವ ದೇವಾಲಯ. ಇದು ಸರಿ ಉತ್ತರ. Option 1 is the right answer. ಇನ್ನು ಆರನೇ ಪ್ರಶ್ನೆ, ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನಿಂದ ಸೋತ ಹೊಯ್ಸಳರ ಅರಸ ಯಾರು? ಸಾಮ್ರಾಜ್ಯ ವಿಸ್ತಾರ ಮಾಡೋಕ್ಕೋಸ್ಕರ ವಿಷ್ಣುವರ್ಧನ ಏನ್ ಮಾಡ್ತಾನ, ಚಾಲುಕ್ಯರ ಮೇಲೆ ದಂಡೆತ್ತಿ ಹೋಗ್ತಾನ. ಅವಾಗ ಆರನೇ ವಿಕ್ರಮಾದಿತ್ಯನಿಂದ ವಿಷ್ಣುವರ್ಧನ ಸೋಲ್ತಾನ. ಹಾಗಾಗಿ ಆಪ್ಷನ್ 2 ವಿಷ್ಣುವರ್ಧನ ಸರಿ ಉತ್ತರ. ಇನ್ನು ರಾಮಾನುಜಾಚಾರ್ಯರಿಗೆ ಕರ್ನಾಟಕದಲ್ಲಿ ಆಶ್ರಯ ನೀಡಿದ ಹೊಯ್ಸಳರ ಅರಸ. ರಾಮಾನುಜಾಚಾರ್ಯರಿಗೆ ಅವರ ರಾಜ್ಯದಲ್ಲಿ ಏನಾಗಿರ್ತೈತೆ ಅಂದ್ರ ಸಿದ್ಧಾಂತವನ್ನು ಪ್ರಚಾರ ಮಾಡೋದಕ್ಕೆ ಅವಕಾಶ ಸಿಕ್ಕಿರಂಗಿಲ್ಲ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ವಿಷ್ಣುವರ್ಧನ ಏನ್ ಮಾಡ್ತಾನಂದ್ರೆ ರಾಮಾನುಜಾಚಾರ್ಯರಿಗೆ ಆಶ್ರಯವನ್ನು ಕೊಡ್ತಾನೆ. ಹಾಗಾಗಿ option 4 is the right answer. ಬಿಟ್ಟಿದೇವನೆಂದ ಹೆಸರು ಪಡೆದಿದ್ದ ಹೊಯ್ಸಳರ ಅರಸ ಯಾರು? ಬಿಟ್ಟಿದೇವ ಅಂತೇಳಿ ಯಾರು ಕರಿತಿದ್ದನ? ಆಪ್ಷನ್ 3 ವಿಷ್ಣುವರ್ಧನಗ ಬಿಟ್ಟಿದೇವ ಅಂತೇಳಿ ಬಿರುದಿತ್ತು. Option 3 is the right answer. ಹೊಯ್ಸಳರ ಸಂತತಿಯ ಕೊನೆಯ ದೊರೆ ಯಾರು? ಇವನು ರಾಜನಿದ್ದಾಗ ಹೊಯ್ಸಳರ ಸಂತತಿ ಕೊನೆಗೊಳ್ತತಿ. ಯಾರಂದ್ರ ಮೂರನೇ Ballala. Option 1 is the right answer. ಇನ್ನು 10ನೇ ಪ್ರಶ್ನೆ, ರಾಜನ ಮರಣ ಹೊಂದಿದಾಗ ತಾವು ಪ್ರಾಣತ್ಯಾಗ ಮಾಡುತ್ತಿದ್ದ ಹೊಯ್ಸಳರ ಕಾಲದ ವಿಶೇಷ ಅಂಗರಕ್ಷಕ ದಳದ ಹೆಸರು. ನೋಡಿ ಎಷ್ಟು ಚೆನ್ನಾಗೈತಿ. ರಾಜ ಮರಣ ಹೊಂದಿದಾಗ ತಾವು ಕೂಡ ಪ್ರಾಣತ್ಯಾಗ ಮಾಡುತ್ತಿದ್ದಂಥ ಹೊಯ್ಸಳರ ಕಾಲದ ವಿಶೇಷ ಅಂಗರಕ್ಷಕ ದಳದ ಹೆಸರು ಯಾವುದಂದ್ರೆ ಗರುಡ ಅಂತ ಕರಿತಿದ್ರು. ಆಪ್ಷನ್ 1 ಗರುಡ ಸರಿ ಉತ್ತರ.
ಹೊಯ್ಸಳ ಕಾಲದ ಕವಿಗಳು ಮತ್ತು ಕೃತಿಗಳಿಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಯನ್ನ ಗುರುತಿಸಿ. ರುದ್ರಭಟ್ಟ ಜಗನ್ನಾಥ ವಿಜಯ ಸರಿ ಇದೆ. ಕವಿ ಚಕ್ರವರ್ತಿ ಜನ್ನ ಯಶೋಧರ ಚರಿತ್ರೆ ಸರಿ ಇದೆ. ಹರಿಹರ ಗಿರಿಜಾ ಕಲ್ಯಾಣ ಸರಿ ಇದೆ. ಆಪ್ಷನ್ 4 ಕಂಬ ರಾಮಾಯಣ ಐತಲ್ಲ, ಇದು ಹೊಯ್ಸಳರ ಕಾಲದ ಕವಿ ಮತ್ತು ಕೃತಿಗಳಿಗೆ ಸಂಬಂಧಪಟ್ಟಂತ ತಪ್ಪಾದ ಹೇಳಿಕೆ. Option 4 is the right answer. ಇನ್ನು ಹೊಯ್ಸಳರ ಕಾಲದ ಕವಿಗಳು ಮತ್ತು ಕೃತಿಗಳಿಗೆ ಸಂಬಂಧಿಸಿದ ತಪ್ಪಾದ ಉತ್ತರವನ್ನು ಗುರುತಿಸಿ. ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಟೆಕ್ಸ್ಟ್ ಬುಕ್ ಎಲ್ಲ ಡೀಟೇಲ್ ಓದ್ರಿ, ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ರಾಘವಾಂಕ ಹರಿಶ್ಚಂದ್ರ ಕಾವ್ಯ ಸರಿ ಇದೆ. ಕೇಶಿರಾಜ ಶಬ್ದಮಣಿ ದರ್ಪಣ ಅದು ಕೂಡ ಸರಿ ಇದೆ. ರಾಮಾನುಜಾಚಾರ್ಯರು ಶ್ರೀಭಾಷ್ಯ ಬರೆದರ, ಅದು ಸರಿ ಇದೆ. ವಿಜ್ಞಾನೇಶ್ವರ ಮಿತಾಕ್ಷರ ಇವರು ಚಾಲುಕ್ಯರ ಕಡೆ ಬರ್ತಾರ, ಹಾಗಾಗಿ ಇದು ಆಗೋದಿಲ್ಲ, ಹೊಯ್ಸಳ ಕಾಲಕ್ಕೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. ಇನ್ನು ಶ್ರೀಗುಣ ರತ್ನಕೋಶ ಕೃತಿಯ ರಚನೆಕಾರರು ಯಾರು? ಯಾರಂದ್ರ ಶ್ರೀಗುಣ ರತ್ನಕೋಶ ಕೃತಿಯ ರಚನೆ ಮಾಡಿದರು ಪರಾಶರ ಭಟ್ಟ. ಆಪ್ಷನ್ 1 ಸರಿ ಉತ್ತರ. ಇನ್ನು ಹೊಯ್ಸಳರ ದೇವಾಲಯಗಳ ನಿರ್ಮಾಣಕ್ಕೆ ಬಳಸಿದ ಕಲ್ಲು ಯಾವುದು? ಗ್ರಾನೈಟ್, ಕಪ್ಪು ಶಿಲೆ, ಬಳಪದ ಮೃದು ಕಲ್ಲು. ಬಳಪದ ಮೃದು ಕಲ್ಲನ್ನು ಹೊಯ್ಸಳ ದೇವಸ್ಥಾನಕ್ಕೆ ಬಳಸಿದರ. Option 3 is the right answer. ಇನ್ನು 15ನೇ ಪ್ರಶ್ನೆ, ಹೊಯ್ಸಳರ ದೇವಾಲಯದ ಲಕ್ಷಣಗಳಿಗೆ ಸಂಬಂಧಿಸದೇ ಇರುವ ಅಂಶ ಕೇಳಿದಾರ. ಆಪ್ಷನ್ 2 ಐತಲ್ಲ, ಉಪಪೀಠ ಜಗತಿ ಸರಿ ಇದೆ. ಭಿತ್ತಿ ಅಲಂಕಾರ ಕಂಬ ಅದು ಕೂಡ ಸರಿ ಇದೆ. ಗರ್ಭಗೃಹ ಶಿಖರ ಇರ್ತೈತೆ ಅಲ್ಲಿ, ಅದು ಕೂಡ ಸರಿ ಇದೆ. ಈ ರಾಯಗೋಪುರ ಅಂತ ಐತಲ್ಲ, ಅದು ಇರೋದಿಲ್ಲ. ಹಾಗಾಗಿ ಆಪ್ಷನ್ 4 ಸಂಬಂಧಪಡದೇ ಇರೋ. ಒಟ್ಟು 5 ಅಂಶಗಳಿರ್ತವೆ. ನಕ್ಷತ್ರ ಆಕಾರದ ಒಂದು ಬಿಟ್ಟಾರ ಅವರು, ಅದು ಒಂದು ಇಟ್ಕೊಂಡ್ರೆ ಒಟ್ಟು 5 ಅಂಶ ಆಗ್ತಾವೆ. ಇದೇನು ರಾಯಗೋಪುರ ತಪ್ಪು. ಆರನೇ ಪ್ರಶ್ನೆ, ಕಂಬಗಳ ಚಾಚುಪೀಠಗಳಲ್ಲಿ ಸುಂದರ ಮದನಿಕೆಯರ ವಿಗ್ರಹಗಳು ಕಂಡುಬರುವ ಹೊಯ್ಸಳರ ಕಾಲದ ದೇವಾಲಯ ಯಾವುದು? ಯಾವುದು ಸರಿ ಉತ್ತರ? ಆಲ್ರೆಡಿ ನೀವು ಬಹಳಷ್ಟು ಸಾರಿ ಪ್ರವಾಸಕ್ಕೆ ಹೋದಾಗೆಲ್ಲ ನೋಡಿರ್ಬೋದು. ಚೆನ್ನಕೇಶವ ದೇವಾಲಯ, ಬೇಲೂರು. ಆಪ್ಷನ್ 3. ಇಲ್ಲಿ ಕಂಬಗಳ ಚಾಚುಪೀಠಗಳಲ್ಲಿ ಸುಂದರ ಮದನಿಕೆಯರ ವಿಗ್ರಹಗಳು ಕಂಡು ಬರ್ತವೆ. Option 3 is the right answer. 17ನೇ ಪ್ರಶ್ನೆ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಿದ ದಂಡನಾಯಕ ಯಾರು? ಸರಿ ಉತ್ತರ ಯಾವುದಂದ್ರ ಕೇತಮಲ್ಲ. ಕೇತಮಲ್ಲ ಹಳೆಬೀಡಿನ ಹೊಯ್ಸಳ ದೇವಸ್ಥಾನವನ್ನು ಕಟ್ಟಿದ. ಆಪ್ಷನ್ 1 ಸರಿ ಉತ್ತರ. ಇನ್ನು ಹೊಯ್ಸಳರ ಕಾಲದ ಸೋಮನಾಥಪುರದ ಕೇಶವ ದೇವಾಲಯವನ್ನ ನಿರ್ಮಿಸಿದ ದಂಡನಾಯಕ ಯಾರು? ಕೇತುಮಲ್ಲ, ಸೋಮದಂಡನಾಯಕ, ಚಾವುಂಡನಾಯಕ, ವಿಕ್ರಮಾದಿತ್ಯ ನಾಯಕ. ಸರಿ ಉತ್ತರ ಯಾವುದಂದ್ರ ಆಪ್ಷನ್ 2 ಸೋಮದಂಡನಾಯಕ ಸೋಮನಾಥಪುರದ ಕೇಶವ ದೇವಾಲಯವನ್ನು ಕಟ್ಟಿಸಿದಾನ. ಹಾಗಾಗಿ option 2 is the right answer. ಇನ್ನು 19ನೇ ಪ್ರಶ್ನೆ, ದಾಸೋಜ, ಚಾವಣ, ಜಕಣ, ಡಂಕಣ ಇವರು ಹೊಯ್ಸಳರ ಕಾಲದ ಪ್ರಮುಖ ಏನಿವರು? ಚಿತ್ರಕಾರರು, ಶಿಲ್ಪಿಗಳು, ನೃತ್ಯಗಾರರು, ವಿದ್ವಾಂಸರು. ಸರಿ ಉತ್ತರ ಯಾವ್ದಂದ್ರ ಇವರು ಪ್ರಮುಖ ಶಿಲ್ಪಿಗಳಾಗಿದ್ರು. ಯಾರ್ಯಾರು? ದಾಸೋಜ, ಚಾವಣ, ಜಕಣ, ಡಂಕಣ.
ಆಪ್ಷನ್ 2 ಸರಿ ಉತ್ತರ. ನಾಡಗೀತೆಯಲ್ಲಿ ಕೂಡ ಇವರ ಹೆಸರು ಕಾಣ್ಬೋದು ನೀವು. ಆಪ್ಷನ್ 2 ಸರಿ ಉತ್ತರ. ಇನ್ನು 20ನೇ ಪ್ರಶ್ನೆ, ಹೊಯ್ಸಳರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರಗಳು? ಅಗ್ರಹಾರಗಳು, ಮಠಗಳು, ದೇವಾಲಯಗಳು. ಆಪ್ಷನ್ 3 ಸರಿ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, 21ನೇ ಪ್ರಶ್ನೆ, ಹೊಯ್ಸಳರ ಕಾಲಕ್ಕೆ ಸೇರದೇ ಇರೋ ಶಿಕ್ಷಣ ಕೇಂದ್ರದ ಹೆಸರು ಕೇಳಿದರ. ಮೇಲುಕೋಟೆ ಸರಿ, ಸಾಲಗಾಮೆ ಸರಿ, ಅರಸೀಕೆರೆ ಕೂಡ ಸರಿ, ಬೇಲೂರು ಏನೈತಲ್ಲ ಇದು ಇವ್ರಿಗೆ ಸಂಬಂಧಪಡದೇ ಇರುವಂಥ ಶಿಕ್ಷಣ ಕೇಂದ್ರ. ಹಾಗಾಗಿ ಆಪ್ಷನ್ 4 ಸರಿ ಉತ್ತರ. ಒಟ್ಟಾರೆ 21 ಬಹು ಆಯ್ಕೆ ಪ್ರಶ್ನೆ ಚರ್ಚೆ ಮಾಡಿದ್ವಿ ನಾವು. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಹೊಸ ಪಾಠ ತೆಗೆದುಕೊಂಡು ಪ್ರತಿಯೊಂದು ಕಲಿಕಾಂಶವನ್ನ ಪಟ್ಟಿ ಮಾಡಿ, ಯಾವ ಕಲಿಕಾಂಶವನ್ನು ಬಿಡದೆ ಎಲ್ಲ ಅಂಶ ಕವರ್ ಮಾಡಿ ಗರಿಷ್ಠ ಬಹು ಆಯ್ಕೆ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.